ಕೊಡುವನಣ್ಣ. ಒಪ್ಪರಿಗೆಯ ದಿನ ಕಳೆಯುತ್ತ ಕೈಯಲ್ಲಿ ಕೊಡುವನಣ್ಣ, ಕೈಯಲ್ಲಿ ಕೊಡುವನಣ್ಣ. ಅರೆ ಮರುಳಂತಾದ ತಿಮ್ಮಣ್ಣ, ಅರೆ ಮರುಳಂತಾದ, ಅರೆ ಮರುಳಂತಾದ ತಿಮ್ಮಣ್ಣ, ಅರೆ ಮರುಳಂತಾದ. ಬೀದಿಯ ಅಲೆಸದೆ ಬಿಡನಣ್ಣ, ಬೀದಿ ಬೀದಿ ಅಲೆಸದೆ ಬಿಡನಣ್ಣ, ಬಿಡ ಬಿಡನಣ್ಣ. ಉಪ್ಪು ತಿಂದ ಮೇಲೆ ನೀರ ಕುಡಿಯಲೇಬೇಕಣ್ಣ, ಉಪ್ಪು ತಿಂದ ಮೇಲೆ ನೀರ ಕುಡಿಯಲೇಬೇಕಣ್ಣ. ತಪ್ಪು ತಿಳಿದ ಮೇಲೆ ಸತ್ಯ ಒಪ್ಪಿ ಬಾಳಿರಣ್ಣ, ತಪ್ಪು ತಿಳಿದ ಮೇಲೆ ಸತ್ಯ ಒಪ್ಪಿ ಬಾಳಿರಣ್ಣ. ಅರೆ ಮರುಳಂತಾದ ತಿಮ್ಮಣ್ಣ, ಅರೆ ಮರುಳಂತಾದ, ಅರೆ ಮರುಳಂತಾದ ತಿಮ್ಮಣ್ಣ, ಅರೆ ಮರುಳಂತಾದ. ಮಾಡಿದ ಪಾಪದ ಕರ್ಮದ ಫಲವನ್ನು ಉಂಡು ಬಡವನಾದ, ಮಾಡಿದ ಪಾಪದ ಕರ್ಮದ ಫಲವನ್ನು ಉಂಡು ಬಡವನಾದ. ರೂಢಿಯ ಜನಮನ ನೊಂದ ಶಾಪದೊಳು ಬಂದು ಹುಚ್ಚನಾದ, ರೂಢಿಯ ಜನಮನ ನೊಂದ ಶಾಪದೊಳು ಎಂದು ಹುಚ್ಚನಾದ, ಬೇಡುವ ತಿರುಕನಾಗಿ ಹೋದ. ಅರೆ ಮರುಳಂತಾದ ತಿಮ್ಮಣ್ಣ, ಅರೆ ಮರುಳಂತಾದ, ಅರೆ ಮರುಳಂತಾದ ತಿಮ್ಮಣ್ಣ, ಅರೆ ಮರುಳಂತಾದ, ಅರೆ ಮರುಳಂತಾದ ತಿಮ್ಮಣ್ಣ, ಅರೆ ಮರುಳಂತಾದ, ಅರೆ ಮರುಳಂತಾದ ತಿಮ್ಮಣ್ಣ, ಅರೆ ಮರುಳಂತಾದ.
ನಾ ಎಲ್ಲೋದ್ರೂ ಸಾಕು, ನನ್ನ ನೋಡಿದವರು ಹುಚ್ಚ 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 ಅಂತಾರೆ. ಹಾ, ಇದು ಮರುಳ ಮರುಳ, ಅರೆ ಮರುಳ. ಹೋಯ್, ನಾನು ಏ ಮುಚ್ಚ ಇದ್ದವರೆಲ್ಲ ಹುಚ್ಚಿದೆ, ನಂಗೆ ಹುಚ್ಚು ಹೇಳುದು. ಹಾ, ನಾ ಕೇಳ್ತೇನೆ ನಿಮ್ಮಲ್ಲಿ, ಸರಿ ಉತ್ತರ ಕೊಡ್ಬೇಕು. ನಾ ಹುಚ್ಚಿನ?
ಹೌದು ಹೌದು.
ಈಗ ನಾ ಕುಣಿತೇನೆ ಅಂತ ಹುಚ್ಚು ಕುಣಿತ ಕುಣಿತ ಅಂತ ಹೇಳ್ತಾರಲ್ಲ, ಆವಾಗ ಬರೇ ನಾ ಕುಣಿಯುವುದಲ್ಲ, ಬಾರಿಸುವವರು ಇದ್ರು, ಹಾಡುವವರು ಇದ್ರು, ಅವರು ಹುಚ್ಚಿರ?
ಹಾಗಲ್ಲ.
ಹಾಗೆಲ್ಲ ಜನ ಹೇಳ್ತಾರಲ್ಲ ನಿಮಗೆ.
ಹಾ, ಅದೇ ಅವ್ರ ವಿಷಯಕ್ಕೆ ಅಲ್ಲ, ನಂಬದಿ ಜನವೇ ಆಗಿ ಅದೇ ತಲೆ ಬಿಸಿ ನಮಗೆ.
ಹಾ ಹಾ.
ಯಾರು ಎಷ್ಟು ಹೊತ್ತಿಗೆ ಅಂತ ಹೇಳ್ತಾರೊಳ್ಳೆ ಗೊತ್ತಾಗುವುದಿಲ್ಲ.
ಅಲ್ಲ ಅಲ್ಲ.
ಇಲ್ಲ ಹೋದ್ರೆ ನಾನಷ್ಟೇ ಹುಚ್ಚ ಅಂತ ಹೇಳುದು.
ಹಾ
ಹಸುವೆಯಿಂದ ಸಾಯ್ತಾ ಇದ್ದೇನೆ, ಅನ್ನ ಬೇಕು ಅಂತ ನಾ ಕೇಳಲಿಕ್ಕೆ ಹೋದ್ರೆ ಜನ ಬಾಯಿಗೆ ಬಂದಾಗ ಬೈತಾರೆ.
ಹಾ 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 ಹಾ.
ಏ ಅವ ಕಲಿ ಹಿಡ್ದವ, ಅವ ಕೊಡಬೇಡ ಅಂತ ಹೇಳಿ ನಂಗೆ ಕಲ್ಗಿಲ್ಲೆಲ್ಲ ತಕೊಂಡು ಹೊಡಿತಾರೆ.
ಹೌದಾ?
ಹೌದು, ನಾನು ಮಾತಾಡ್ತಾ ಮಾತಾಡ್ತಾ ಇದ್ದೆ, ನನ್ನಷ್ಟು ಬುದ್ಧಿವಂತರು ಯಾರಿಲ್ಲ ಅಂತ ತಿಳ್ಕೊಂಡಿದ್ದೆ.
ಹ್ಮ್ ಹ್ಮ್. ಹಾ ಹಾ ಹಾ.
ಈಗ ನೋಡ್ರಿ ಒಬ್ಬನೇ ನಾನೇ ಮಾತಾಡ್ತಿದ್ದೆ.
ಅಲ್ಲ ಅಲ್ಲ.
ಹೌದು, ಪುರುಸೊತ್ತೇ ಇಲ್ಲ.
ಹ್ಮ್ ಹ್ಮ್ ಹ್ಮ್. ಹಾ
ನಾನೀಗ ಯಾರ ಹತ್ರ ಮಾತಾಡೋದಿಲ್ಲ.
ಹಾ
ಮಲ್ಕೊಳ್ಳುವಂತ ಹೋದ್ರೆ ಸಾಕು, ಕಣ್ಣು ಮುಚ್ಚಿದ್ರೆ ಆ ಗೂಳಿ ಓಡಿಸ್ಕೊಂಡು ಬರುವುದು ನನ್ನ ಆ ವಿಕಾರ ರೂಪ ಕಣ್ಣು ಮುಂದೆ ಬರುವುದು.
ಹಾ. ಓ ಓ. ಹಾ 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 ಹಾ.
ಎಂತ ಮಾಡಿದ್ರು ಅಷ್ಟೇ. ನೋಡುವ.
ಮನೆಗೆ ಹೋಗಿ, ಮನೆಗೆ ಹೋಗಿ, ಮನೆಗೆ, ನಿಮ್ಮ ಮನೆಗೆ, ನಿಮ್ಮ ಮನೆಗೆ.
ಯಾರು? ನಮ್ಮನೆ ಇಲ್ಲ, ಬಾಡಿಗೆ ಕೊಟ್ಟು ಬೇರೆ ಕಡೆ ಹೋಗಾಯ್ತಂತೆ.
ಯಾಕೆ ಯಾಕೆ? ಹೌದಾ ಹೌದಾ? ಹಾ ಹಾ ಹಾ.
ಅಲ್ಲಿ ಹೋದ್ರೆ ಪಾಪ ಅವರೇ ಹೊಡೆದ್ರು ಹೊಡೆದ್ರು ನಮಗೆ.
ಅಲ್ಲ ಅಲ್ಲ.
ಪಾಪ ಈ ಮಗನೇ 50 ತಕೊಂಡು ಮತ್ತೆ ಬಂದ್ಯಾ ಅಂತ ಅವರೇ ಹೊಡೆದ್ರು ಹೊಡೆದ್ರು.
ಹಾ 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 ಹಾ.
ಬೇಡ, ನಮ್ಗದು ಹೋಗ್ಲಿಕ್ಕಾಗುದಾ? ನಾ ಹೋಗ್ತೇನೆ ಈಗ. ನಮಗೆ ಅವನಿಗೆ ಇಬ್ರಿಗೂ ತಾಪತ್ತಿರಲಿ.
ಹೌದಾ ಹೌದಾ?
ಹಾ, ಎರಡು ಒಂದೇ.
ಹಾ ಹಾ.